ಶಕ್ಯೋ ವಾರಯಿತುಂ ಜಲೇನ ಹುತಭುಕ್ಷೂರ್ಪೇಣ ಸೂರ್ಯಾತಪೋ ನಾಗೇಂದ್ರೋ ನಿಶಿತಾಂಕುಶೇನ ಸಮದೋ ದಂಡೇನ ಗೌಗರ್ದಭೋ ವ್ಯಾಧಿರ್ಭೇಷಜ ಸಂಗ್ರಹೈಶ್ಚ ವಿವಿಧೈರ್ಮಂತ್ರೈಃ ಪ್ರಯೋಗೈರ್ವಿಷಂ ಸರ್ವಸ್ಯೌಷಧಮಸ್ತಿ ಶಾಸ್ತ್ರವಿಹಿತಂ ಮೂರ್ಖಸ್ಯ ನಾಸ್ತ್ಯೌಷಧಂ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ನಿಂದಕರು. ನಾವು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಂಗತಿಯ ಮೇಲೆ ಸಾಧನೆಯನ್ನ ಮಾಡಬೇಕು, ಎಲ್ಲರಿಗೂ ಆದರ್ಶ ವ್ಯಕ್ತಿಗಳಾಗಬೇಕು ಎನ್ನುವ ಒಂದು ಹಂಬಲ ನಮ್ಮಲ್ಲಿದ್ರೆ ನಾವು ಬೆಳಿಬೇಕಂತ ಹೇಳಿದ್ರೆ ಪ್ರೋತ್ಸಾಹಕರು ಹೆಚ್ಚಾಗಿ ಬೇಕಾಗ್ತಾರೆ, ಹಾಗೆ ನಿಂದಕರು ಕೂಡ ಅವಶ್ಯಕವಾಗಿ ಬೇಕಾಗ್ತಾರೆ. ಪ್ರೋತ್ಸಾಹ ಮಾಡುವವರು ನೀನು ಚೆನ್ನಾಗಿ ಮಾಡ್ತಾ ಇದ್ದೀಯಾ ಅಂತ ಒಮ್ಮೆ ಹೇಳಿ ಹೋಗ್ಬೋದು. ಆದ್ರೆ ಯಾರು ನಿಂದಕರಿರ್ತಾರೋ ಅವರು ಏನಾದ್ರೂ ತಪ್ಪುಗಳನ್ನ ಕಂಡುಹಿಡಿತಾರೆ ಅಥವಾ ನಮ್ಮನ್ನ ಟೀಕಿಸುವಂತಹ ಕೆಲಸವನ್ನ, ನಿಂದನೆಯನ್ನ ಮಾಡ್ತಾರೆ. ಅದ್ರಿಂದ ನಮಗೆ ಛಲ ಹುಟ್ಟತ್ತೆ, ನಾನು ಕೂಡ ಈ ಒಂದು ಜಗತ್ತಿನಲ್ಲಿ ಸಾಧನೆಯನ್ನ ಮಾಡಿ ಎಲ್ಲರಿಗೂ ಕೂಡ ಮಾದರಿಯಾಗ್ಬೇಕು ಎಂಬ ಛಲ ಹುಟ್ಟೋದ್ರಿಂದ ನಾವು ಸಾಧನೆಯನ್ನ ಮಾಡ್ತೇವೆ. ಹಾಗ್ ನೋಡ್ಬೇಕಾದ್ರೆ ಪ್ರೋತ್ಸಾಹಕರಿಗಿಂತ ನಿಂದಕರಿಗೆ ನಾವು ಹೆಚ್ಚು ಗೌರವವನ್ನ ಕೊಡ್ಬೇಕು. ನಿಂದಕರೇ ಈ ಒಂದು ಜಗತ್ತಿನಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮಗೆ ಛಲ ಹುಟ್ಟುವುದು ಕಷ್ಟ ಆಗತ್ತೆ. ಹಾಗೆ ಸಾಧನೆಯ ಹಾದಿಯನ್ನಾಗಯುವುದು ಕಷ್ಟವಾಗ್ಬೋದು. ಯಾವಾಗ ನಿಂದಕರಿರ್ತಾರೋ ಆಗ ಮಾತ್ರ ನಮ್ಮ ಸಾಧನೆಯ ಹಾದಿ ಮುನ್ನುಗ್ತಾ ಹೋಗುತ್ತೆ. ಹೇಗೆ ಒಂದು ದಾರಿಯಲ್ಲಿ ಮುಳ್ಳುಗಳಿರ್ಬೇಕೋ ಹಾಗೆ ನಮ್ಮ ಜೀವನ ಎಂಬ ದಾರಿಯಲ್ಲಿ ನಿಂದಕರೆಂಬ ಮುಳ್ಳುಗಳಿರ್ಬೇಕು. ಅವುಗಳು ಕಾಲಿಗೆ ಚುಚ್ಚಿದಾಗ, ಅಂದ್ರೆ ಮನಸ್ಸಿಗೆ ಚುಚ್ಚಿದಾಗ ನೋವಾಗಿ ಅದರಿಂದ ಹೊಸ ಹೊಸ ಪ್ರಯತ್ನಗಳು ಉಲ್ಬಣಗೊಂಡು ನಮ್ಮ ಸಾಧನೆಗೆ ಹಾದಿಯಾಗುತ್ತೆ. ಸಂಸ್ಕೃತದಲ್ಲಿ ಶತ್ರುದೇವೋ ಭವ ಅಂತ ಹೇಳ್ತಾರೆ.
ಹಾಗಂತ ಹೇಳಿದ್ರೆ ಯಾರು ನಮ್ಮ ಶತ್ರುಗಳಿರ್ತಾರೋ ಅವರಿಗೆ ಅವರನ್ನ ದೇವರಂತೆ ಕಾಣ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಸಾಧನೆಗೆ, ನಮ್ಮ ಯಶಸ್ಸಿಗೆ ಅರ್ಧ ಪಾಲಷ್ಟು ಕಾರಣಕರ್ತರು ನಮ್ಮ ಶತ್ರುಗಳೇ ಆಗಿರ್ತಾರೆ. ಅವರು ನಮ್ಮ ಬಗ್ಗೆ ಟೀಕೆಯ ನಿಂದನೆಯ ಮಾತುಗಳನ್ನಾಡದಿದ್ದರೆ ನಮಗೆ ನಾವು ಅವರಿಗಿಂತ ಮೇಲೆ ಬೆಳೆಬೇಕು ಅಂತ ಒಂದು ಛಲ ಬರೋದಿಲ್ಲ. ಅದ್ರಿಂದ ನಮ್ಮ ಸಾಧನೆಗೆ ಹಾದಿ ಕೂಡ ಆಗೋದಿಲ್ಲ. ಯಾವಾಗ ಅವರು ಟೀಕೆ ಮಾಡ್ತಾರೋ ಆಗ ಮಾತ್ರ ನಮ್ಮ ಸಾಧನೆಗೆ ಹಾದಿಯಾಗುತ್ತೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತವಿದೆ, ಅತಿಥಿ ನಿಂದಕ ಈ ಇಬ್ರೂ ಕೂಡ ನಮ್ಮ ಬಂಧುಗಳು. ಅತಿಥಿ ಅಂತ ಹೇಳಿದ್ರೆ ಯಾವಾಗ ಬರ್ತಾರೋ ಅವರನ್ನ ಸತ್ಕರಿಸೋದು. ನಿಂದಕ ಅಂತ ಹೇಳಿದ್ರೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು. ಈ ಇಬ್ಬರೇ ನಮ್ಮ ಬಂಧುಗಳು. ಯಾಕಂತ ಹೇಳಿದ್ರೆ ನಿಂದಕರು ನಮ್ಮ ಪಾಪಗಳನ್ನ ಪರಿಹಾರ ಮಾಡಿದ್ರೆ ಅತಿಥಿಗಳು ಸ್ವರ್ಗಕ್ಕೆ ದಾರಿಯನ್ನ ತೋರಿಸ್ತಾರೆ. ಹೇಗೆ ನಿಂದಕರು ನಮ್ಮ ಪಾಪಗಳನ್ನ ನಾಶ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿ ನಿಂದನೆಯನ್ನ ಮಾಡಿದಾಗ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪವು ಕ್ರಮವಾಗಿ ನಶಿಸಿ ಹೋಗಿ ಪುಣ್ಯದ ಫಲ ದೊರಕುತ್ತೆ. ಯಾವಾಗ ನಿಂದಕರಿರೋದಿಲ್ವೋ ಆಗ ಪಾಪಗಳು ನಾಶ ಆಗೋದಿಲ್ಲ. ಅದಕ್ಕೆ ನಾವು ನಿಂದಕರಿರ್ಬೇಕು ಅಂತ ಬೇಡ್ಕೋಬೇಕು. ಅದಕ್ಕೆ ಯಾವ ಶ್ಲೋಕ ಅಂತ ಹೇಳಿದ್ರೆ, ಅತಿಥಿಶ್ಚ ಅಪವಾದಿ ಚ ದ್ವಾವೇತೌ ಮಮ ಬಾಂಧವೌ ಅಪವಾದಿ ಹರೇತ್ ಪಾಪಂ ಅತಿಥಿ ಸ್ವರ್ಗ ಸಂಕ್ರಮಃ ಅಂತ. ಮೊದಲೇ ಹೇಳಿದಂಗೆ ಅತಿಥಿಗಳು ಮತ್ತು ಅಪವಾದಿಗಳು ಅಂತ ಹೇಳಿದ್ರೆ ನಿಂದಕರು, ಈ ಇಬ್ಬರು ಕೂಡ ನಮ್ಮೆಲ್ಲರ ಬಾಂಧವರು. ಹಾಗೆ ಅಪವಾದಿ ಅಂತ ಹೇಳಿದ್ರೆ ನಿಂದಕರು ನಮ್ಮ ಪಾಪವನ್ನ ಪರಿಹರಿಸ್ತಾರೆ, ಪಾಪದ ನಾಶ ಮಾಡುವಿಕೆಯನ್ನ ಮಾಡ್ತಾರೆ. ಹಾಗೆ ಅತಿಥಿಗಳು ಸ್ವರ್ಗದ ದಾರಿಯನ್ನ ತೋರಿಸ್ತಾರೆ. ಅದಕ್ಕೆ ಈ ಇಬ್ಬರನ್ನು ಕೂಡ ನಾವು ಗೌರವದಿಂದ ಸತ್ಕರಿಸ್ಬೇಕು. ಒಂದೂರಿನಲ್ಲಿ ಒಬ್ಬ ಬಾಲಕನಿರ್ತಾನೆ. ಅವನು ಎಂಟನೇ ತರಗತಿಯಲ್ಲಿ ಓದ್ತಾ ಇರ್ತಾನೆ.
ಹೀಗಿರ್ಬೇಕಾದ್ರೆ ಅವನಿಗೆ ಅವನ ತರಗತಿಯಲ್ಲಿ ಒಬ್ಬನು ಜಗಳವನ್ನ ಮಾಡ್ತಾ ಇರ್ತಾನೆ ಅವನ ಜೊತೆ. ಹಾಗೆ ಅವನನ್ನ ಕಂಡರೆ ಆಗ್ತಾ ಇರೋದಿಲ್ಲ, ಯಾವಾಗ್ಲೂ ಕೂಡ ಹೊಟ್ಟೆ ಕಿಚ್ಚನ್ನ ಪಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದು ದಿನ ಆ ಬಾಲಕ ಮತ್ತು ಆ ತರಗತಿಯಲ್ಲಿನ ಹುಡುಗನ ಮಧ್ಯೆ ಜೋರಾದ ಜಗಳ ನಡೆಯುತ್ತೆ. ಆಗ ಆತನಿಗೆ ತಿಳಿಯುತ್ತೆ, ಇವನು ನನ್ನನ್ನ ಕಂಡರೆ ಇಷ್ಟಪಡುವುದಿಲ್ಲ. ಅನಂತರ ಅವನು ಕೂಡ ನೋಡ್ತಾನೆ, ತುಂಬಾ ಸತಿ ನೋಡ್ತಾನೆ. ಆದ್ರೂ ಕೂಡ ತರಗತಿಯಲ್ಲಿದ್ದ ಹುಡುಗ ಆತನನ್ನ ದ್ವೇಷಿಸ್ತಾ ಬರ್ತಾನೆ, ಶತ್ರು ತರ ನೋಡ್ತಾನೆ. ಆಗ ಆ ಬಾಲಕ, ನಾನು ಇದನ್ನೇ ಛಲವಾಗಿ ತೆಗೆದುಕೊಂಡು ನಾನು ಶ್ರೇಷ್ಠ ಸಾಧನೆಯನ್ನ ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಅಂದಿನಿಂದಲೇ ಸಾಧನೆಯ ಹಾದಿಯನ್ನಾಗೈದು ಅವನು ಎಲ್ಲರಿಗೂ ಆದರ್ಶನಾಗ್ತಾನೆ. ಈ ರೀತಿಯಾದಂತ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದಾಗ ಮಾತ್ರ ನಾವು ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ. ಯಾವಾಗ ನಮ್ಮನ್ನ ತುಳಿಯಲಿಕ್ಕೆ ಕಾಯ್ಕೊಂಡು ಕೂತಿರ್ತಾರೋ ಆಗ ನಾವು ಸಾಧನೆಯ ಹಾದಿಯಲ್ಲಿ ತುಳಿತಾ ಇದ್ದೀವಿ ಅಂತ ನಮಗೆ ನಾವು ಅರ್ಥ ಮಾಡಿಕೊಂಡು ನಮಗೆ ನಾವು ಸಮಾಧಾನ ಮಾತುಗಳನ್ನ ಹೇಳ್ಕೋಬೇಕು. ಕನ್ನಡದಲ್ಲಿ ಒಂದು ಉಕ್ತಿ ಇದೆ, ಮಿತ್ರರನ್ನ ನಮ್ಮ ಹತ್ರ ಇಟ್ಕೋಬೇಕು, ಶತ್ರುಗಳನ್ನ ಇನ್ನೂ ಹತ್ರ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ನಮಗೆ ತಿಳಿದಿರೋ ಹಾಗೆ ಮಿತ್ರರು ಯಾವಾಗ್ಲೂ ನಮ್ ಜೊತೆ ಇರಬಹುದು, ಆದ್ರೆ ಶತ್ರುಗಳು ನಮ್ಮ ಹಿಂದೆ ಮಾತನಾಡ್ತಾ ನಮಗೆ ಸದಾ ಪ್ರೋತ್ಸಾಹವನ್ನ ನೀಡೋರು. ಅದಕ್ಕೆ ನಾವು ಅವರನ್ನ ದ್ವೇಷಿಸಬಾರ್ದು, ಪ್ರೀತಿಸ್ಬೇಕು. ಅದ್ರಿಂದ ನಾವು ಸಾಧನೆಯ ಹಾದಿಯನ್ನ ಗೈಬೇಕು. ಒಮ್ಮೆ ಒಬ್ಳು ಕೈ ಮುರ್ಕೊಂಡಿರ್ತಾಳೆ, ಅವಳಿಗೆ ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅವಳಾದ್ರೂ ಕೂಡ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿ ಒಂದು ಚಿಕ್ಕ ಅಂಗಡಿಯನ್ನ ತೆಗಿತಾಳೆ. ಆದ್ರೆ ಆ ಅಂಗಡಿ ಬಹುದಿನಗಳ ಕಾಲ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅದು ತುಂಬಾ ಆ ನಷ್ಟವಾಗಿ ಹೋಗುತ್ತೆ. ಯಾರು ಕೂಡ ಗ್ರಾಹಕರು ಬರೋದಿಲ್ಲ, ಯಾರು ಕೂಡ ಸಹಾಯ ಮಾಡೋದಿಲ್ಲ. ಹೀಗಿರ್ಬೇಕಾದ್ರೆ ಆ ಅಂಗಡಿ ಮುಚ್ಚೋಗುತ್ತೆ. ಆದ್ರೂ ಕೂಡ ಆಕೆಗೆ ನಾನು ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಆ ಛಲವನ್ನ ಇಟ್ಕೊಂಡು ಅವಳು ಮುಂದೆ ಹೋಗ್ತಾಳೆ. ಆಮೇಲೆ ರೈಲ್ವೆ ಸ್ಟೇಷನ್ ನಲ್ಲಿ ಒಂದು ಚಿಕ್ಕ ಟೀ ಸ್ಟಾಲ್ ಅನ್ನ ತೆಗಿತಾಳೆ. ತೆಗಿಯೋಕ್ಕಿಂತ ಮುಂಚೆ ತನ್ನ ಬಂಧು ಬಾಂಧವರೆಲ್ಲರೂ ಕೂಡ ನಿಂದನೆ ಮಾಡ್ತಾರೆ.
ಗಂಡನ ಜೊತೆ ಸರಿಯಾಗಿ ಇದ್ದು ಬಾಳೋದ್ ಬದಲು ಎಲ್ಲವನ್ನ ಮಾಡ್ಕೊಂಡು ಕುತ್ಕೋತೀಯಲ್ಲ, ಅಂಗಡಿಯನ್ನ ನೋಡ್ಕೋತೀಯಲ್ಲ, ಒಂದು ಸತಿ ನಷ್ಟ ಆಗಿದೆ ಮತ್ತೆ ನಷ್ಟವನ್ನ ಮಾಡ್ಕೋತೀಯಲ್ಲ ಅಂತೆಲ್ಲ ನಿಂದನೆ ಮಾಡಿದಾಗ ಅದನ್ನ ಕೇಳಿಸ್ಕೊಂಡು ಕೂಡ ಕೇಳಿಸ್ಕೊಳ್ಳದ ಹಾಗೆ ಬದುಕಿ ಚಿಕ್ಕ ಅಂಗಡಿಯನ್ನ ತೆಗೆದು ಅನಂತರ ಹದಿನಾಲ್ಕು ಬ್ರಾಂಚಸ್ಗಳನ್ನ ಮಾಡಿರುವ ಸಾಧಕಿಯರು ನಮ್ಮ ಮುಂದೆ ಕಂಡು ಬರ್ತಾರೆ. ಯಾರು ಕೂಡ ಹಾಗೆ ಸಾಧನೆಯನ್ನ ಮಾಡಿಲ್ಲ. ಸಾಧನೆ ಮಾಡಿದವರೆಲ್ಲರಿಗೂ ಶತ್ರುಗಳು ಇದ್ದೇ ಇರ್ತಾರೆ, ಅವರನ್ನ ನಿಂದನೆ ಮಾಡುವವರು ಇದ್ದೇ ಇರ್ತಾರೆ. ಒಳ್ಳೆಯ ಶಿಕ್ಷಣ ಪಡಿತಾರೆ ಅಂತ ಹೇಳಿದ್ರೆ ಅದಕ್ಕೆ ತಿರಸ್ಕಾರದ ಮನೋಭಾವನೆಯನ್ನ ತೋರುವವರಿರ್ತಾರೆ. ಅದನ್ನೆಲ್ಲ ಬದಿಗೆ ಒತ್ತಿ ನಾವು ಸಾಧನೆಯ ಹಾದಿಯನ್ನ ತುಳಿಬೇಕು. ಯಾವಾಗ ಸಾಧನೆಯ ಹಾದಿಯನ್ನ ತುಳಿದು ನಮ್ಮ ಜೀವನದಲ್ಲಿ ಮುನ್ನುಗ್ಗುವ ಪ್ರಯತ್ನವನ್ನ ಮಾಡ್ತೇವೋ ಆಗ ಮಾತ್ರ ಯಶಸ್ಸು ನಮ್ಮ ಕೈಗೆ ಸಿಗತ್ತೆ. ಯಶಸ್ಸು ಬೆಟ್ಟದ ಮೇಲಿರುವಂತಹ ಒಂದು ಅಮೂಲ್ಯವಾದಂತಹ ವಜ್ರವಿದ್ದಂತೆ. ಅದನ್ನ ನಮ್ಮ ಕೈಗೆ ತೆಗೆದುಕೊಳ್ಳುವುದು ಕಷ್ಟ. ಕೆಲವೊಮ್ಮೆ ಬೆಟ್ಟವನ್ನ ಹತ್ಬೇಕಾದ್ರೆ ಕೆಲವರು ಮುಂದೆಯಿಂದ ಅಥವಾ ಹಿಂದೆಯಿಂದ ನುಗ್ಬೋದು, ಆಗ ಬಿದೋಗ್ಬೋದು. ಮತ್ತೆ ಹತ್ತುವಂತಹ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ನಮ್ಮಲ್ಲಿ ಯಶಸ್ಸು ದೊರಕುತ್ತೆ. ನಮ್ಮಲ್ಲಿ ಛಲ ಯಾವ ರೀತಿಯಾಗಿರ್ಬೇಕು ಅಂತ ಹೇಳಿದ್ರೆ, ಆರು ಬಾರಿ ಕ್ಯಾನ್ಸರ್ ಬಂದ್ರೂ ಕೂಡ ಬದುಕುಳಿದು ಸಾಧನೆಯನ್ನ ಮಾಡ್ತಿರೋರ್ನ ಕಾಣ್ಬೋದು. ಕ್ಯಾನ್ಸರ್ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಅದು ಅಪಾಯಕಾರಿಯಾದಂತಹ ರೋಗ ಆಗಿದೆ. ಕ್ಯಾನ್ಸರ್ ಯಾರಿಗ್ ಬಂದಿರುತ್ತೋ ಅವರು ಮರಣವನ್ನ ಅಪ್ತಾರೆ ಎನ್ನುವ ಸಂದೇಹ ಆಗಿರಬಹುದು, ಮರಣವನ್ನಪ್ತಾರೆ ಎನ್ನುವ ಸಂಗತಿ ನಮ್ಗೆ ತಿಳಿದೇ ಇದೆ. ಚಿಕ್ಕ ವಯಸ್ಸಿನಿಂದಲೂ ಕ್ಯಾನ್ಸರ್ ಪೀಡಿತನಾಗಿ ಬದುಕುವುದಿಲ್ಲ ಎಂದು ವೈದ್ಯರು ಹೇಳಿದ ಮೇಲೂ ನಾನು ಬದುಕೇ ಬದುಕ್ತೇನೆ, ಸಾಧನೆಯನ್ನ ಮಾಡೇ ಮಾಡ್ತೇನೆ ಎಂಬ ಛಲವನ್ನ ಇಟ್ಟುಕೊಂಡಂತ ಆತ ಆರು ಬಾರಿ ಕ್ಯಾನ್ಸರ್ ಬಂದ್ರು ಕೂಡ ಅವ ಆ ಕ್ಯಾನ್ಸರ್ಗೆ ಹೊಡೆದು ಓಡಿಸಿದಾನೆ. ಹಾಗೆ ಈಗ ಕ್ಯಾನ್ಸರ್ ಪೀಡಿತರಿಗೆ ಆಶ್ರಯವನ್ನ ಕೊಡ್ತಾ ಇದ್ದಾನೆ. ಅವನಲ್ಲಿ ಛಲ ಇಲ್ದೆ ಹೋಗಿದ್ರೆ ಹದಿನಾಲ್ಕನೇ ವಯಸ್ಸಿನಲ್ಲೇ ಆತ ಮರಣವನ್ನ ಅಪ್ಪಬೇಕಾಗಿತ್ತು. ಯಾವಾಗ ಆತನಿಗೆ ನನ್ನಲ್ಲಿ ಸಾಧ್ಯವಿದೆ, ಕ್ಯಾನ್ಸರ್ ಅನ್ನ ಹೊಡೆದೋಡಿಸಲು ನನ್ನಲ್ಲಿ ಸಾಧ್ಯವಿದೆ ಎಂಬ ಛಲ ಹುಡ್ಕೊತ್ತು, ಆಗ ಅವನು ಆ ಕ್ಯಾನ್ಸರ್ನಿಂದ ನಿರ್ಮುಕ್ತನಾಗಿ ಬರ್ತಾನೆ.
ಹಾಗೆ ನಮ್ಮ ಜೀವನದಲ್ಲಿ ವಜ್ರವನ್ನ ನಾವು ತೆಗೆದುಕೊಳ್ಳಬೇಕೆಂಬ, ವಜ್ರ ಎಂಬ ಯಶಸ್ಸನ್ನ ನಾವು ಗಳಿಸ್ಬೇಕೆಂಬ ಆಸೆ ನಮ್ಮಲ್ಲಿದ್ರೆ ಯಾರಾದ್ರೂ ಬರ್ಲಿ, ಹೇಗಾದ್ರೂ ಆಗ್ಲಿ, ಆ ವಜ್ರವನ್ನ ಗಳಿಸೇಬೇಕು ಎಂಬ ಛಲ ಇರಬೇಕು. ಆಗ ಮಾತ್ರ ನಮಗೆ ಸಾಧನೆಯ ಹಾದಿಯನ್ನ ಗೈಯಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಯಾರೋ ಮಾತನಾಡಿದ್ರು, ಯಾರೋ ನಿಂದನೆಯನ್ನ ಮಾಡಿದ್ರು ಎಂಬ ಮಾತು ನಮ್ಗೆ ಸಿಕ್ಕಾಗ ನಾವು ಅದರಿಂದ ವಂಚಿತರಾದ್ರೆ ನಾವು ಸಾಧನೆಯನ್ನ ಮಾಡೋಕೆ ಸಾಧ್ಯವಾಗ್ಲಿಲ್ಲ. ನಾವು ಚಿಕ್ ಎಂಬ ಶಾಂಪುವಿನ ಕಥೆಯನ್ನ ಕೇಳಿದ್ದೇವೆ. ಯಾವಾಗ ಅದು ಉದ್ಭವ ಆಯ್ತು, ಯಾವಾಗ ಹೇಗೆ ಉದ್ಭವ ಆಯ್ತು ಕೇಳಿದ್ದೇವೆ. ಆ ಒಬ್ಬ ಯುವಕ ಛಲದಿಂದ ತನ್ನ ಸಹೋದರನನ್ನ ತ್ಯಾಗ ಮಾಡಿ ಚಿಕ್ ಎಂಬ ಕಂಪನಿಯನ್ನ ಸ್ಥಾಪನೆ ಮಾಡದೆ ಹೋಗಿದ್ರೆ ಅವನು ಇಂದು ಹೆಸರಾಂತ ಚಿಕ್ ಕಂಪನಿಯ ಮಾಲೀಕ ಆಗ್ತಾನೆ ಇರ್ಲಿಲ್ಲ. ಹೀಗೆ ಸಾಧನೆಯನ್ನ ಗೈಯುವವರು ಅನೇಕರಿದ್ದಾರೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನೇ ಕಾಣಬಹುದು ನಾವು. ಅವರು ಇಷ್ಟು ದೊಡ್ಡವರಾಗಿ ಭಾರತದ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ ಅವರನ್ನ ಹೊಗಳುವವರಿದ್ದಾರೋ ಅಷ್ಟೇ ಜನ ಅವರನ್ನ ತೆಗಳುವವರಿದ್ದಾರೆ. ಆದ್ರೆ ಅವರನ್ನ ನಿರ್ಲಕ್ಷಿಸಿ ಅವರು ಭಾರತದ ರಕ್ಷಣೆಗೆ ಪಣತೊಟ್ಟು ಸಾಕ್ತಾ ಇದ್ದಾರೆ. ಅವರನ್ನು ಕೂಡ ನಾವು ಆದರ್ಶ ವ್ಯಕ್ತಿಯಾಗಿ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ತೆಗುಳ್ ತೆಗಳುವವರು ಹೆಚ್ಚಾಗಿ ಇರ್ಬೇಕು. ಹೊಗಳಿದರೆ ಅಹಂಕಾರ ಬರಬಹುದು, ಆದ್ರೆ ತೆಗಳಿದರೆ ಮಾಡಬೇಕೆಂಬ ಛಲ ಬರುತ್ತೆ. ಅಹಂಕಾರಕ್ಕಿಂತ ಮಾಡಬೇಕೆನ್ನುವ ಛಲ ಮುಖ್ಯವಾದದ್ದು. ಬೆಟ್ಟವನ್ನ ಹತ್ಬೇಕಂತ ಹೇಳಿದ್ರೆ ಹೇಗೆ ಮೆಟ್ಟಿಲುಗಳು ಅವಶ್ಯಕವೋ ಹಾಗೆಯೇ ಯಶಸ್ ಎಂಬ ಬೆಟ್ಟವನ್ನ ಏರಿ ಸಾಧನೆ ಎಂಬ ವಜ್ರವನ್ನ ತೆಗೆದುಕೊಳ್ಬೇಕಂದ್ರೆ ಛಲ ಎಂಬ ಮೆಟ್ಟಿಲು ಅಷ್ಟೇ ಮುಖ್ಯ. ಒಂದು ಮೆಟ್ಟಿಲನ್ನ ಹತ್ತಿ ಛಲವನ್ನ ನಾವು ಕುಗ್ಗಿಸ್ಕೊಂಡ್ರೆ ಎರಡನೇ ಮೆಟ್ಟಿಲು ಇರೋದಿಲ್ಲ. ಹಾಗಾಗಿ ಮೊದಲು ಯಾವ ಛಲ ನಮ್ಮಲ್ಲಿತ್ತೋ ಅದೇ ಛಲ ಮುಂದೆಯೂ ಕೂಡ ಇರ್ಬೇಕು. ಆಗ ಮಾತ್ರ ಎಲ್ಲರಿಗೂ ಕೂಡ ನಾವು ಆದರ್ಶ ವ್ಯಕ್ತಿಗಳಾಗಬಹುದು. ಕೆಲವರು ಅವಳು ಮಾಡುತ್ತಿರುವುದು ತಪ್ಪು ಎನ್ನಬಹುದು, ಕೆಲವರು ಸರಿ ಎನ್ನಬಹುದು, ಬೆನ್ನಿಗೆ ಚೂರಿ ಹಾಕಬಹುದು. ಅದನ್ನೆಲ್ಲ ಲೆಕ್ಕಿಸದೆ ನಮ್ಮ ನಿಂದನೆಯನ್ನ ಮಾಡುವವರನ್ನ ಗೌರವಿಸಬೇಕು.
ಒಂದೂರಿನಲ್ಲಿ ಒಬ್ಳು ಹುಡುಗಿ ಇರ್ತಾಳೆ. ಆ ಹುಡುಗಿ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಛಲವನ್ನ ಇಟ್ಕೊಂಡಿರ್ತಾಳೆ. ಆದ್ರೆ ಆಕೆ ತನ್ನ ಒಂಬತ್ತನೇ ತರಗತಿಯಲ್ಲಿ ಸ್ಕೂಟಿಯನ್ನ ಕಲಿಯೋದಕ್ಕೆ ಆರಂಭ ಮಾಡ್ತಾಳೆ. ಆದ್ರೆ ಕಾರಣಾಂತರಗಳಿಂದ ಹತ್ತನೇ ತರಗತಿ ಮುಗಿದ್ರೂ ಕೂಡ ಸ್ಕೂಟಿಯ ಕಲಿಯುವಿಕೆಗೆ ಅದು ಅಡಿಯಾಗೋದಿಲ್ಲ. ನಂತರನೂ ಕಲಿತಾ ಬಂದು ಒಂದು ದಿನ ಕಲಿತಾಳೆ. ಆದ್ರೆ ಅವಳ ಬಂಧು ಬಾಂಧವರು ಇನ್ನೂ ಕಾರ್ ಕಲ್ತಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಅವಳಿಗೆ ಛಲ ಬರುತ್ತೆ, ನಾನು ಮುಂದಿನ ವರ್ಷವೇ ಕಾರನ್ ಕೂಡ ಕಲಿಬೇಕು ಅಂತ ಮನಸ್ಸನ್ನ ಮಾಡಿ ಕಾರನ್ನ ಕಲಿತು ಹೊಸ ಕಾರನ್ನ ತೆಗೆದುಕೊಂಡು ಯಾರು ನಿಂದನೆ ಮಾಡಿರ್ತಾರೋ ಅವರನ್ನ ಕೂರಿಸಿಕೊಂಡು ಕಾರ್ನಲ್ಲಿ ಒಂದು ಸುತ್ತು ಹೋಗ್ ಬರ್ತಾಳೆ. ಈ ರೀತಿಯಾದಂತಹ ಛಲ ನಮ್ಮಲ್ಲಿರ್ಬೇಕು. ಕೆಲವರು ನಾವು ಓದುವಂತಹ ಶಿಕ್ಷಣ ಒಳ್ಳೆಯದಾಗಿದ್ರೂ ಕೂಡ ಅದು ಬೇಡ ಅಂತ ನಿರಾಕರಿಸ್ತಾರೆ. ಆದ್ರೂ ಕೂಡ ನಮ್ಮ ಛಲ ಅಲ್ಲಿ ಓದ್ಬೇಕು ಅಂತ ಇದ್ರೆ ಅದನ್ನ ಓದಿ ತೀರ್ಬೇಕು. ಯಾರು ಮಾತನಾಡಿರ್ತಾರೋ ಅವರ ಮುಂದೆ ತಲೆ ಎತ್ತಿ ನಿಲ್ಬೇಕು. ನಮ್ಮ ಜೀವನ ಯಾವಾಗ್ಲೂ ಕೂಡ ಬೇರೆಯವರ ಮುಂದೆ ತಲೆ ತಗ್ಗಿಸುವಂತಾಗಬಾರದು, ತಲೆ ಎತ್ತಿ ನಿಲ್ಲುವಂತಾಗಬೇಕು. ನಮಗೆ ನಾವೇ ಶಕ್ತಿಯಂತೆ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ತಾ ಯಾವುದೇ ರೀತಿಯಾದಂತಹ ನಿಂದಕರು ನಮ್ಮ ಜೀವನದಲ್ಲಿ ಬಂದರೂ ಕೂಡ ಅದನ್ನ ಸಕಾರಾತ್ಮಕವಾಗಿ ಚಿಂತಿಸುತ್ತಾ, ಸಕಾರಾತ್ಮಕ್ಕೆ ಹೆಚ್ಚು ಬೆಲೆ ಇದೆಯಂತೆ ಆ ರೀತಿಯಾದಂತಹ ಚಿಂತನೆಯನ್ನ ಮಾಡ್ತಾ ಅವರನ್ನ ಗೌರವಿಸ್ತಾ ನಾವು ಮುಂದೆ ಹೋಗೋಣ. ಇದಕ್ಕೊಂದು ಕಥೆ ಹೇಳ್ತೇನೆ. ಏನಂತ ಹೇಳಿದ್ರೆ, ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸುಂಡಳ್ಳಿ ಎಂಬ ಗ್ರಾಮ. ಚಲ್ಯದಲ್ಲಿ ಹುಟ್ಟಿದ ಆತರು ಸುಂಡಳ್ಳಿಗೆ ಬಂದು ವಾಸ ಮಾಡ್ತಾರೆ. ಅಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯ ಇರೋದಿಲ್ಲ. ಯಾರು ಕೂಡ ಅವರಿಗೆ ಸಹಾಯ ಮಾಡುವಂತ ಪರಿಸ್ಥಿತಿ ಇರಲಿಲ್ಲ. ಎಲ್ಲರೂ ಕೂಡ ಅವರನ್ನ ಬೇರೆ ತರ ಹಾಗೆ ನೋಡ್ತಾ ಇದ್ರು. ಆಗ ಅವರು ಛಲದಿಂದ ಅವರ ಮನೆಯನ್ನ ಅವರಿಗೆ ಬರ್ದೇ ಹೋದ್ರೂ ಕೂಡ ಪ್ರಯತ್ನ ಮಾಡಿ ಅವರ ಮನೆಯನ್ನ ಯಾವುದೇ ಕಾಳಾಳುಗಳಿಲ್ಲದೆ, ಕೆಲಸಗಾರರಿಲ್ಲದೆ ಇಡೀ ಮನೆಯನ್ನ ಅವರು ಮತ್ತೆ ಅವರ ಹೆಂಡತಿ ಸೇರ್ಕೊಂಡು ನಿರ್ಮಾಣ ಮಾಡಿ ಐವತ್ತು ವರ್ಷ ಆದ್ರೂ ಕೂಡ ಗಟ್ಟಿ ಮುಟ್ಟಾಗಿ ಆ ಮನೆ ಬೆಲೆ ಬಾಳುವಂತ ರೀತಿಯಲ್ಲಿ ಕಟ್ಟಿ ಎಲ್ಲರಿಗೂ ಆದರ್ಶರಾಗಿದ್ದಾರೆ. ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳಂತ ಹೇಳಿ ಎಲ್ಲರೂ ಕೂಡ ತಿರಸ್ಕಾರದಿಂದ ಕಾಣುದು. ಕೇವಲ ಹಣವನ್ನ ಇಟ್ಕೊಂಡ್ರೆ ಮಾತ್ರ ಸಾಲಲ್ಲ, ಹೆಣ್ಣು ಮಕ್ಕಳನ್ನ ಓದಿಸ್ಬೇಕು ಅಂತ ಒಂಥರ ಮಾಡಿದ್ರು. ಆದ್ರೂ ಕೂಡ ಆ ಮೂರೂ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ವಿದ್ಯಾಭ್ಯಾಸವನ್ನ ನೀಡಿ ವಿದ್ಯಾವಂತರನ್ನಾಗಿ ಮಾಡಿ ಆ ಮೂರು ಜನ ಹೆಣ್ಣು ಮಕ್ಕಳು ಕೂಡ ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂತೆ ಮಾಡಿ ಎಲ್ಲರಿಗೂ ಹೆಣ್ಣು ಮಕ್ಕಳನ್ನ ಹೆತ್ತರೆ ಯಾವುದು ಕಷ್ಟ ಆಗಲಾರದು ಎಂಬ ಸಂದೇಶವನ್ನ ಕೊಡ್ತಾರೆ. ಅವರು ನಮ್ಮ ತಾತ ಅಂತ ಹೇಳಕ್ಕೆ ನನ್ಗೆ ಹೆಮ್ಮೆ ಆಗತ್ತೆ. ಬೇರೆಯ ಕಡೆ ಹೋಗಿ ಆದರ್ಶ ವ್ಯಕ್ತಿಗಳನ್ನ ನಿಂದಕರಿದ್ದರೂ ಕೂಡ ಸಾಧನೆಯ ಹಾದಿಯನ್ನ ಗೈಯುವವರನ್ನ ಹುಡುಕುವ ಬದಲು ನಮ್ಮ ಕುಟುಂಬದಲ್ಲೇ ಇರ್ತಾರೆ, ನಮ್ಮ ಹತ್ತಿರದ ಸಂಬಂಧಿಕರಲ್ಲೇ ಇರ್ತಾರೆ. ಅವರನ್ನ ನಾವು ಆದರ್ಶವಾಗಿ ಇಟ್ಕೋಬೇಕು. ಕೆಲವರು ತಮ್ಮ ಮಕ್ಕಳನ್ನ ಆಗೋದಿಲ್ಲ ಅಂತ ಹೇಳಿ ಬಿಸುಟಿ ಹೋಗ್ತಾರೆ. ಆ ಮಕ್ಕಳನ್ನ ತಂದು ಸಾಕಿ ಸಲುಹಿ ಅವರನ್ನ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾಡುವುದು ಕೂಡ ಅದು ಛಲದಲ್ಲಿರುತ್ತೆ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಅವರನ್ನ ತಗೋಬೇಡ, ನಿನ್ನಿಂದ ಯಾವುದು ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಅವರನ್ನ ಖರೀದಿಸಿ ಹಾಗೆ ಆ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಸಾಕಿ ಅವರನ್ನ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾಡಿ ಸಮಾಜದ ನಿಂದಕರ ಮುಂದೆ ನಿಲ್ಲಿಸೋದು ಕಷ್ಟ ಸಾಧ್ಯ. ಅಂತಹ ಮಾತೆಯರು ಕೂಡ ನಮಗೆ ಆದರ್ಶಪ್ರಾಯರೇ. ಒಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕುಟುಂಬ, ಮೊದಲನೆಯದು ಹೆಣ್ಣು ಮಗು ಆಗಿರುತ್ತೆ, ಎರಡನೆಯದು ಕೂಡ ಹೆಣ್ಣು ಮಗು ಆಗುತ್ತೆ. ಆಗ ಗಂಡನಿಗೆ ಕೋಪ ಬಂದು ಗಂಡ ಹೆಂಡತಿ ಮತ್ತು ಮಕ್ಕಳ ಮೇಲೆ ಆಸಿಡ್ ಅನ್ನ ಹಾಕ್ತಾನೆ. ಆಗ ಹೆಂಡತಿ ಮತ್ತು ಮೊದಲ ಮಗಳು ಮರಣವನ್ನಪ್ತಾಳೆ. ಆದ್ರೆ ಎರಡನೇ ಮಗಳು ಆಸಿಡ್ ನಿಂದ ಬಳಲಿ ಎಲ್ಲಾ ಚರ್ಮವು ನಾಶ ಆಗಿ ಅನಂತರ ಅವಳು ಹಲವಾರು ವರ್ಷಗಳ ನಂತರ ಆಸ್ಪತ್ರೆಯಿಂದ ಹೊರಬಂದು ಈಗ ಆಸಿಡ್ ಪೀಡಿತ ಮಕ್ಕಳಿಗೆ ಶುಶ್ರೂಷೆಯನ್ನ ಮಾಡ್ತಾ ಇದ್ದಾಳೆ.
ಹೀಗೆ ಹಲವರು ನಮಗೆ ಹಲವಾರು ರೀತಿಯಾದಂತಹ ಉದಾಹರಣೆಗಳಿಂದ ಆದರ್ಶರಾಗಿದ್ದಾರೆ. ಎಲ್ಲರಿಗೂ ನಿಂದಕರು ಇದ್ದೇ ಇರ್ತಾರೆ. ಬಿಹಾರಿನಲ್ಲಿ ಒಂದು ಕುಟುಂಬ ಇರುತ್ತೆ. ಅಲ್ಲಿ ಆಸ್ಪತ್ರೆಗೆ ಹೋಗ್ಬೇಕಂತ ಹೇಳಿದ್ರೆ ಬಹಳ ಕಷ್ಟವಾಗಿರುತ್ತೆ. ಬೆಟ್ಟವನ್ನ ಏರಿ ಹೋಗ್ಬೇಕಾಗತ್ತೆ. ಗರ್ಭಿಣಿಯರಿಗೆ ಅದು ಸಾಧ್ಯ ಆಗೋದಿಲ್ಲ. ಆಗ ಒಬ್ಬರು ಎಲ್ಲರನ್ನ ಕೂಡಿಸಿ ಆ ಬೆಟ್ಟವನ್ನ ಕಡೆದು ದಾರಿಯನ್ನ ಮಾಡ್ಬೇಕು ಅಂತ ಯೋಚನೆ ಮಾಡಿ ಎಲ್ಲರನ್ನ ಕರೀತಾರೆ. ಆದ್ರೆ ಯಾರು ಕೂಡ ಪ್ರೋತ್ಸಾಹವನ್ನ ಕೊಡೋದಿಲ್ಲ. ಹಾಗೆ ನಿಂದನೆಗಳೇ ಹೆಚ್ಚಾಗತ್ತೆ. ಆಗ ಅವರೊಬ್ಬರೇ ಕೂ ಅವರೊಬ್ಬರು ಛಲವನ್ನ ಹೊಂದಿ ಕೆಲವಷ್ಟು ಮಂದಿಯ ಸಹಕಾರದಿಂದ ಆ ಬೆಟ್ಟವನ್ನ ಕಡೆದು ದಾರಿಯನ್ನ ಮಾಡ್ತಾರೆ. ಇಂದು ಅವರ ಹೆಂಡತಿ ಇರದೇ ಇರ್ಬೋದು, ಆದ್ರೆ ಅವರು ಮಾಡಿದಂತಹ ದಾರಿ ಎಲ್ಲರಿಗೂ ಸಹಾಯವಾಗ್ತಾ ಇದೆ. ನಾವು ಕೂಡ ಮಾಡುವಂತಹ ಸಾಧನೆ ಬೇರೆಯವರಿಗೆ ಸಹಾಯವಾಗುವಂತಿರಬೇಕು. ಅದಕ್ಕೆ ನಿಂದಕರಿರ್ಲಿ ಬಿಡ್ಲಿ, ನಾವ್ ಯಾವತ್ತೂ ಕೂಡ ನಿಂದಕರಿರಬೇಕು ಎಂಬುದೇ ನಮ್ಮ ಆಸೆ ಆಗಿರ್ಬೇಕು. ಯಾವಾಗ ನಿಂದಕರಿರ್ತಾರೋ ಆಗ ನಮ್ಮ ಸಾಧನೆಗೆ ನಮ್ಮ ಹೆಜ್ಜೆಗಳು ಸುಗಮವಾಗಿ ನಡೀತಾ ಇದೆ ಎಂಬ ಮಾತು ಸತ್ಯ ಆಗತ್ತೆ. ನಾವ್ ಯಾವಾಗ್ಲೂ ಕೂಡ ಶತ್ರುದೇವೋಭವ ಅಂತ ಯಾರನ್ನೂ ಕೂಡ ದ್ವೇಷಿಸದೆ ನಿಂದಕರಿಗೆ ಗೌರವವನ್ನ ಕೊಟ್ಟು ಅವರ ಮುಂದೆಯೇ ತಲೆ ಎತ್ತಿ ನಿಲ್ಲುವಂತ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.